ಸ್ನೇಹಿತರೆ, ಕೆಲವು ದಿನಗಳಿಂದ Semiconductor ಕುರಿತು ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಈ Semiconductor ಅನ್ನ Narendra Modi ಡಿಜಿಟಲ್ ವಜ್ರ ಅಂತ ಹೇಳಿ ಹೊಗಳಿದ್ದಾರೆ. ಹೌದು, ಸೆಮಿಕಂಡಕ್ಟರ್ಗಳು ಬಹಳ ಮುಖ್ಯ. ಇದಕ್ಕೆ ನಮಗೆ ಏನಂತ ಹೇಳಿ ನಾವು China, ತೈವಾನನ್ನು ತುಂಬ ಆಶ್ರಯಿಸಬೇಕಾಗಿತ್ತು. ಆದರೆ ಇದೀಗ ಈ ಸೆಮಿಕಂಡಕ್ಟರನ್ನು ಭಾರತದಲ್ಲಿಯೇ ತಯಾರಿಸುವ ಪ್ರಯತ್ನಗಳು ಬಹಳ ಜೋರಾಗಿ ನಡೀತಾ ಇದೆ. ಹಾಗಾಗಿ Narendra Modi ಈ ಸೆಮಿಕಂಡಕ್ಟರ್ಗಳು ಡಿಜಿಟಲ್ ವಜ್ರವಿದ್ದಂತೆ ಅಂತ ಹೇಳಿ ಹೊಗಳಿರುವಂಥದ್ದು. ದೆಹಲಿಯಲ್ಲಿ ನಿನ್ನೆ ನಡೆದ Semicon India ಕಾರ್ಯಕ್ರಮದಲ್ಲಿ ಮಾತನಾಡಿದಂತಹ Narendra Modi Semiconductor ಉತ್ಪಾದನೆಯಲ್ಲಿ ಭಾರತ ಪ್ರಗತಿಯನ್ನು ಸಾಧಿಸ್ತಾ ಇದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕಚ್ಚಾ ತೈಲವನ್ನ ಕಪ್ಪು ಬಂಗಾರ ಅಂತ ಹೇಳಿ ಕರೆಯಲಾಗ್ತದೆ. ಅದೇ ರೀತಿ ಸೆಮಿಕಂಡಕ್ಟರ್ಗಳನ್ನು ಡಿಜಿಟಲ್ ವಜ್ರ ಅಂತ ಹೇಳಿ ಕರೆಯಬೇಕು. ಭಾರತ Semiconductor ಉತ್ಪಾದನೆಯಲ್ಲಿ ಭಾರೀ ಪ್ರಗತಿಯನ್ನು ಕಾಣ್ತಾ ಇದೆ. ಭಾರತದಲ್ಲಿ ತಯಾರಾಗ್ತಾ ಇರುವ ಸಣ್ಣ ಚಿಪ್ಗಳು ಜಗತ್ತಿನಲ್ಲಿ ಮಹಾನ್ ಬದಲಾವಣೆಯನ್ನ ತರುವಂತಹ ದಿನಗಳು ದೂರ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಯಾಕಂದರೆ ಸೆಮಿಕಂಡಕ್ಟರ್ಗೆ ಬಹಳ ಬಹಳವಾದಂತಹ ಬೇಡಿಕೆ ಇದೆ. ಯಾಕಂತ ಹೇಳಿದರೆ ಸೆಮಿಕಂಡಕ್ಟರ್ನ ಮೊಬೈಲ್ನಿಂದ ಹಿಡಿದು ಬೇರೆ ಬೇರೆ ವಸ್ತುಗಳಲ್ಲಿ ಬಳಸಲಾಗುತ್ತೆ. ಹಾಗಾಗಿ ಈ ಒಂದು ಸಣ್ಣ ಚಿಪ್ ಬಹಳ ಮುಖ್ಯ. ಇನ್ನು ಭಾರತ ಪ್ರಸ್ತುತ 10 Semiconductor ಯೋಜನೆಗಳನ್ನು ರೂಪಿಸ್ತಾ ಇದೆ. ಇದಕ್ಕಾಗಿ 1.5 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಮಾಡಲಾಗಿದೆ. ಹೀಗಾಗಿ ಕೆಲವೇ ವರ್ಷಗಳಲ್ಲಿ Semiconductor ವಲಯದಲ್ಲಿ ಭಾರತ ಲಕ್ಷ ಕೋಟಿ ಮಾರುಕಟ್ಟೆಯನ್ನು ಪ್ರವೇಶಿಸುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ದೆಹಲಿಯಲ್ಲಿ ನಡೆದ ಸೆಮಿಕಾನ್ ಕಾರ್ಯಕ್ರಮದಲ್ಲಿ 50 ದೇಶಗಳ ಪ್ರತಿನಿಧಿಗಳು ಭಾಗಿಯಾಗಿರುವುದನ್ನು ಉಲ್ಲೇಖಿಸಿ ಮಾತನಾಡಿದಂತಹ Narendra Modi, Semiconductor ಉತ್ಪಾದನೆಯಲ್ಲಿ ಭಾರತದ ಯುವ ಜನತೆ ಸಕ್ರಿಯವಾಗಿ ತೊಡಗಿಸಿಕೊಳ್ಳಲಿದೆ. ಹೀಗಾಗಿ ಭಾರತದ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು ಜನ ಇಲ್ಲಿ ಸೇರಿದ್ದಾರೆ ಅಂತ ಹೇಳಿ ಹೊಗಳಿದ್ದಾರೆ. ಇನ್ನೊಂದು ವಿಷಯ ಸ್ನೇಹಿತರೆ, ಆಗಲೇ ನಾನು ಈ Semiconductor ಉತ್ಪಾದನೆಯಲ್ಲಿ ಚೀನಾದ ಹೆಸರನ್ನು ತೆಗೆದುಕೊಂಡೆ, ಯಾಕೆ ಏನು ನೋಡೋಣ. ಹೌದು ಸ್ನೇಹಿತರೆ, ವಿಕ್ರಮ್ 3201 ಚಮತ್ಕಾರದಿಂದ ಇದೀಗ Semiconductor ರೇಸ್ಗೆ ಭಾರತ ಅಧಿಕೃತವಾಗಿ ಎಂಟ್ರಿ ಕೊಟ್ಟಂತಾಗಿದೆ. ಈ ಮೂಲಕ China ಅಮೆರಿಕಾಗೆ ಟಕ್ಕರ್ ಕೊಟ್ಟಂತಾಗಿದೆ. ಅಂದರೆ ಡಿಜಿಟಲ್ ವಜ್ರ ಅಂತಾನೆ ಕರೆಯಲ್ಪಡುವ ಈ ಚಿಪ್ಪನ್ನು ಭಾರತ ಸಂಪೂರ್ಣವಾಗಿ ದೇಶೀಯವಾಗಿ ಉತ್ಪಾದಿಸಿದೆ. ಈ ಮೂಲಕ ಕೆಲವೇ ದೇಶಗಳ ಪಟ್ಟಿಗೆ ಭಾರತ ಕೂಡ ಸೇರುತ್ತೆ. ಇನ್ನು Delhi ಯಲ್ಲಿ ಆಯೋಜಿಸಿದ್ದ Semicon India 2025 ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೂ ಮಾಹಿತಿ ತಂತ್ರಜ್ಞಾನ ಸಚಿವ Ashwini Vaishnav ಪ್ರಧಾನಿ Narendra Modi ಅವರಿಗೆ ವಿಕ್ರಮ್ 3201 ಮೈಕ್ರೋ ಪ್ರೊಸೆಸರ್ ಅನ್ನು ಗಿಫ್ಟ್ ಆಗಿ ನೀಡುವ ಮೂಲಕ ಈ ಸಾಧನೆಯನ್ನ ಇಡೀ ವಿಶ್ವಕ್ಕೆ ತಿಳಿಯುವಂತೆ ಮಾಡಿದ್ದಾರೆ. ಹಾಗಾಗಿ ಏನಂತ ಹೇಳಿದ್ರೆ ಸ್ನೇಹಿತರೆ, ವಿದೇಶಗಳಲ್ಲಿ ಈ ಚಿಪ್ಗಳನ್ನು ತಯಾರಿಕೆ ಬಹಳ ಜೋರಾಗಿ ನಡೀತಾ ಇತ್ತು. ಇದೀಗ ಭಾರತದಲ್ಲೂ ಕೂಡ Semiconductor ವಲಯದಲ್ಲಿ ಬಹಳಷ್ಟು ಹೂಡಿಕೆ ನಡೀತಾ ಇದೆ. ಜೊತೆಗೆ ಸರ್ಕಾರ ಬಹಳ ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಭಾರತ ಎಲ್ಲ ಕ್ಷೇತ್ರಗಳಲ್ಲೂ ಮುಂದುವರಿಯುವ ಸೂಚನೆ ಬಹಳ ಪ್ರಬಲವಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳಬಹುದು.